ನೀವು ನೋಡ್ತಾ ಇದ್ದೀರಾ KFI Insider, ನಾನು ನಾಗಭಟ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ಎಲ್ಲೆಲ್ಲೂ ಉಪಾಧ್ಯಕ್ಷದೇ ಹವಾ, ಅಧ್ಯಕ್ಷ ಆಯಿತು, ಉಪಾಧ್ಯಕ್ಷ ಬರ್ತಾವ್ರೆ ಚಿಕ್ಕಣ್ಣವರು. ಸ್ವತಃ ನಿರ್ಮಾಪಕರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗೋಣ. ಉಪಾಧ್ಯಕ್ಷ ಯಾವ ಥರ ಸ್ಟಾರ್ಟ್ ಆಯಿತು, ಹೆಂಗೆ ಹೋಗ್ತಾ ಇದೆ ಪ್ರಮೋಷನ್ಸ್ ಎಲ್ಲ ಅಂತ.
First of all thank you. ಯಾಕಂದರೆ ಜವಾಬ್ದಾರಿ ನಿನ್ನ ಹೆಚ್ಚಿಸ್ತಾ ಇದ್ದೀರಾ. ಯಾಕಂದರೆ ಜನ ಇಷ್ಟಪಡ್ತಾರೆ ಅಂದರೆ ನಾವು ಪ್ರಾಮಾಣಿಕತೆಯಿಂದ ಇದ್ದೀವಿ ಅಂತ ನಾನು ಅಂದ್ಕೊಳ್ಳೋದು. ನಿಮಗೆ ಗೊತ್ತಿದೆ, ಒಂದು ಸಿನಿಮಾ ನಿಲ್ಬೇಕಾದ್ರೆ ಪ್ರೊಡ್ಯೂಸರ್ಗಳು ಭಾಳ ಇಂಪಾರ್ಟೆಂಟು. ಪ್ರೊಡ್ಯೂಸರ್ ದುಡ್ಡು ಹಾಕಿಲ್ಲ ಅಂದರೆ ಸಿನಿಮಾ ಹೆಂಗೆ ನಡೀತದೆ? ಆಮೇಲೆ ನಮ್ಮನ್ನು ನಾವು ಗ್ಲೋರಿಫೈ ಮಾಡ್ಕೋಬೇಕು. ನಾನು ನಂಬಿರೋದೇನು ಅಂದರೆ, ನಮ್ಮ ಕಾರ್ಪೆಟ್ ನಾವು ಹಾಕ್ಕೋಬೇಕು, ನಮ್ಮ ಮೈಕ್ ನಾವು ಹಿಡಿಬೇಕು, ನಮ್ಮ ಚೇರ್ ನಾವು ಹಾಕ್ಕೋಬೇಕು ಗೆಲ್ಲೋವರೆಗೂ. ಅದಾದಮೇಲೆ ಆಟೋಮೆಟಿಕ್ಕಾಗಿ ಎಲ್ಲ ಹಿಂಗೆ ನೋಡ್ತಾ ಇದ್ದಂಗೆ ಅವೆಲ್ಲ ಬಂದು ಕಣ್ಮುಂದೆ ಬೀಳ್ತವೆ. ಅಲ್ಲಿವರೆಗೂ ಕಷ್ಟಪಡಬೇಕು. ಉಪಾಧ್ಯಕ್ಷ ಸಿನಿಮಾ DN ಸಿನಿಮಾಸಲ್ಲಿ ನಾವು ಮಾಡ್ತಾಯಿದ್ದೀವಿ. ಏನಕ್ಕೆ ಅಂದರೆ, ಉಮಾಪತಿ ಫಿಲ್ಮ್ಸ್ ಬಂದು big budget cinema, DN cinemas ಬಂದು ಎಕ್ಸ್ಪೆರಿಮೆಂಟಲ್ ಅಥವಾ ಹೊಸಬರ್ಗೆ ಅವಕಾಶ ಕೊಡುವಂಥದ್ದು, ಈ ರೀತಿ ಪ್ಲ್ಯಾನ್ ಮಾಡಿದ್ವಿ. ಇಲ್ಲಿ ನಿಮಗೆ ಗೊತ್ತಿದೆ ವಿಮೆನ್ ಪವರ್. ಸೊ DN ಸಿನಿಮಾಸ್ಗೆ ಪ್ರೊಡ್ಯೂಸರ್ ಬಂದು ನನ್ನ ಧರ್ಮಪತ್ನಿ. ಸೊ ಅವ್ರ ಹೆಸರಲ್ಲಿ ಈ ಸಿನಿಮಾ ಮಾಡಿರುವಂಥದ್ದು. ನಿಮಗೆ ಗೊತ್ತಿದೆ, ಕಾರ್ಪೊರೇಟ್ರು ಹೆಂಡ್ತಿಗೆದ್ರೆ ಗಂಡನ ಆರ್ಭಟ ಇರ್ತದೆ, ಅದೇ ರೀತಿ ಇಲ್ಲೂ. ಸೊ ನಮ್ಮ ಹೆಂಡ್ತಿ ಪ್ರೊಡ್ಯೂಸರ್ ಆದರೂ ನಾನು ಮುಂದೆ ನಿಂತ್ಕೊಂಡು ವ್ಯಾಪಾರ ಮಾಡ್ತಾಯಿದ್ದೀನಿ. ಅವ್ರಿಗೆ ಸ್ವಲ್ಪ ಈ ವಿಚಾರದಲ್ಲಿ ಅನುಭವ ಕಡಿಮೆ ಇರೋದ್ರಿಂದ. So Upadhyaksha cinema out and out fun oriented cinema. ಅಧ್ಯಕ್ಷ ಏನಿದೆ, ಅಧ್ಯಕ್ಷ ಸೀಕ್ವೆಲ್ ಸಿನಿಮಾ.
ಈ ಸಿನಿಮಾಗೆ ಸಪೋರ್ಟಿಂಗ್ ತಗೊಳೋದ್ರು ಮೊನ್ನೆ ಒಂದು ಮಾತು ವೈರಲ್ ಆಯಿತು, ಅವ್ರದ್ದು ಏನೋ ಒಂದು ವೈಯಕ್ತಿಕ ಪರ್ಸ್ನಲ್ ಇದ್ರ ಮಧ್ಯೆ ದರ್ಶನ್ ಸರ್ ಮಾತಾಡೋದು ಎಲ್ಲ ಕಡೆ ವೈರಲ್ ಆಗಿದೆ. ಅವರು ಆ ಅಭಿಮಾನಕ್ಕೆ ಏನು ಹೇಳ್ತೀರಾ ಸರ್?
ಅಂದರೆ ಸರ್, ಅದನ್ನೇ ಅಲ್ವಾ ಹೇಳೋದು ಒಂದು ಫ್ರೆಂಡ್ಶಿಪ್ ಅಂತ. ಇವಾಗ ಅವ್ರ ಕಷ್ಟ ಏನಿದೆ ಪಾಪ, ಅವ್ರಿಗೆ ಆ ಟೆನ್ಷನ್ ಅವ್ರಿಗೆ ಗೊತ್ತಿರ್ತದೆ. ಆ ಟೆನ್ಷನಲ್ಲೂ ಅವ್ರೇನೋ ಒಂದು ಮಾತಾಡಿದ್ರು, ಅದನ್ನು ನಾವು ಯಾವ ರೀತಿ ಸ್ವೀಕರಿಸ್ತಾ ಇದ್ರು ಗೊತ್ತಿಲ್ಲ. ಬಟ್ ಆದರೆ ಒಂದೇ ಒನ್ ವರ್ಡಲ್ಲಿ ಹೇಳಿದ್ರು, ಚಿಕ್ಕಣ್ಣನ ಸಿನಿಮಾ ಬರ್ತಾಯಿದೆ ಇದೇ 26ನೇ ತಾರೀಕು ನೋಡಿ ಅಂತ. ಖುಷಿ ಆಯಿತು ನಮಗೆ. ಯಾಕಂದರೆ ಒಂದು 2-3 ದಿವಸ ಭಾಳ ಟ್ರೆಂಡಿಂಗ್ ಆಯ್ತದು. ನಮ್ಮ ಸಿನಿಮಾ ಇನ್ನು ಸ್ವಲ್ಪ ಅಪ್ಲಿಫ್ಟ್ ಆಯಿತು, ಭಾಳ ಅನುಕೂಲನೂ ಆಯಿತು, ಆಮೇಲೆ ಜವಾಬ್ದಾರಿನೂ ಜಾಸ್ತಿ ಆಯಿತು, ಜನಕ್ಕೆ ರೀಚ್ ಆಯಿತು. 26ನೇ ತಾರೀಕು ರಿಪಬ್ಲಿಕ್ ಡೇ ಅಲ್ಲದೆ ಚಿಕ್ಕಣ್ಣಂದು ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದೆ ಅನ್ನೋದು ಸ್ವಲ್ಪ ಸ್ಟ್ರಾಂಗಾಗಿ ಮೆಸೇಜ್ ಹೋಯಿತು.